ದಶಮಾಂಶ ಗುಣಾಕಾರ ಮೊದಲನೆಯ ಲೆಕ್ಕ ಒಂದು ಬಿಂದು ಮೂರು ಗುಣಿಸು ಎರಡು ಬಿಂದು ನಾಲ್ಕು. ಮೊದಲನೇ ಹಂತ, ಇದನ್ನು ಹೇಗೆ ಬರ್ಕೊಳ್ಬೇಕಂದ್ರೆ ದಶಮಾಂಶವಿಲ್ಲದಂತೆ ಸಂಖ್ಯೆಗಳನ್ನು ನಾವು ಬರ್ಕೊಳ್ಬೇಕು. ಹೇಗೆಂದರೆ ಹದಿಮೂರು ಗುಣಿಸು ಇಪ್ಪತ್ತ ನಾಲ್ಕು. ಈಗ ದಶಮಾಂಶವಿಲ್ಲದೆ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೇನೆ. ಎರಡನೇ ಹಂತ, ಪೂರ್ಣಾಂಕಗಳ ಗುಣಾಕಾರ ಮಾಡಿ. ಇದನ್ನು ಹದಿಮೂರು ಗುಣಿಸು ಇಪ್ಪತ್ತ ನಾಲ್ಕು, ಇದನ್ನು ಗುಣಾಕಾರ ಮಾಡಿಕೊಳ್ಬೇಕು. ಹದಿಮೂರು ಗುಣಿಸು ಇಪ್ಪತ್ತ ನಾಲ್ಕು, ನಾಲ್ಕು ಗುಣಿಸು ಮೂರು, ನಾಲ್ಕು ಮೂರಲಿ ಎಷ್ಟು? ಹನ್ನೆರಡು, ಒಂದು ಕ್ಯಾರಿ, ನಾಲ್ಕು ಒಂದ್ಲಿ ನಾಲ್ಕು, ಕ್ಯಾರಿ ಒಂದಿದೆ, ಎಷ್ಟಾಗ್ತದೆ? ಐವತ್ತ ಎರಡು. ಎರಡು ಗುಣಿಸು ಮೂರು ಆರು, ಎರಡು ಒಂದ್ಲಿ ಎರಡು, ಎಷ್ಟಾಗ್ತದೆ? ಎರಡು, ಆರು ಐದು ಹನ್ನೊಂದು, ಒಂದಿಲ್ಲಿ ಮೂರು, ಮುನ್ನೂರ ಹನ್ನೆರಡು. ಹಂತ ಮೂರು, ಮೂಲ ಸಂಖ್ಯೆಗಳಲ್ಲಿನ ದಶಮಾಂಶ ಅಂಕಿಗಳ ಸಂಖ್ಯೆಯನ್ನು ನಾವೆಣಿಸಬೇಕು. ಮೂಲ ಸಂಖ್ಯೆ ಯಾವುದು? ಒಂದು ಬಿಂದು ಮೂರು ಗುಣಿಸು ಎರಡು ಬಿಂದು ನಾಲ್ಕು. ಈಗ ಒಂದು ಬಿಂದು ಮೂರು, ಎರಡು ಬಿಂದು ನಾಲ್ಕು ಮೂಲ ಸಂಖ್ಯೆಗಳ ದಶಮಾಂಶ ಅಂಕಿಗಳ ಸಂಖ್ಯೆಯನ್ನು ಎಣಿಸ್ಕೊಳ್ಬೇಕು. ಒಂದು ಬಿಂದು ಮೂರರಲ್ಲಿ ಎಷ್ಟು ದಶ ದಶಮಾಂಶ ಅಂಕಿ ಇದೆ? ಬಿಂದು ಆದಮೇಲೆ ಒಂದು ದಶಮಾಂಶ ಅಂಕಿ ಇದೆ, ಒಂದು ದಶಮಾಂಶ ಅಂಕಿ ಇದೆ. ಬಿಂದು ಆದಮೇಲೆ ಎಷ್ಟಿದೆ? ಒಂದು ಅಂಕೆ ಇದೆ, ಒಂದು ದಶಮಾಂಶ ಅಂಕಿ ಇದೆ. ಅದೇ ರೀತಿ ಎರಡು ಬಿಂದು ನಾಲ್ಕರಲ್ಲಿ ಎಷ್ಟು ದಶಮಾಂಶ ಅಂಕಿ ಇದೆ? ಬಿಂದು ಆದಮೇಲೆ ಒಂದು ಅಂಕೆ ಇದೆ, ಒಂದು ಅಂಕೆ ಇದೆ. ಇಲ್ಲೂ ಒಂದು ದಶಮಾಂಶ ಅಂಕಿ ಇದೆ. ಒಟ್ಟು ಎಷ್ಟಿದೆ? ಎರಡು ಅಂಕಿ. ಹಂತ ನಾಲ್ಕು, ಉತ್ತರದಲ್ಲಿ ಎಡಬದಿಗೆ ಎರಡು ದಶಮಾಂಶ ಅಂಕಿಗಳನ್ನು ಹಾಕಬೇಕು. ಅಂದರೆ ಮುನ್ನೂರ ಹನ್ನೆರಡು ಬಂದಿದೆಯಲ್ಲ ಉತ್ತರ, ಅದರಲ್ಲಿ ಎರಡು ದಶಮಾಂಶ ಅಂಕಿಗಳನ್ನು ಹಾಕಿ. ಅಂದರೆ ಒಂದು ಸ್ಥಾನ ಬಿಟ್ಟು ಎರಡು ಸ್ಥಾನ ಬಿಟ್ಟು ಇಲ್ಲಿ ಉತ್ತರ ಮೂರು ಬಿಂದು ಒಂದು ಎರಡು.